ಶಕ್ತಿ ತುಂಬುವಂತ ಕೆಲಸ ಎಲ್ಲ ನಮ್ಮ ರಾಜ್ಯದ ನಾಯಕರುಗಳು ಬಂದಿದ್ದಾರೆ ಇವತ್ತು. ಎಲ್ಲ ಶಾಸಕರುಗಳು, ಮಂತ್ರಿಗಳು, ನಮ್ಮ ಇನ್ಚಾರ್ಜ್ ಸುರ್ಜೇವಾಲಾ ಸಾಹೇಬರು, ಅಭಿಷೇಕ್ ದತ್ ಸಾಹೇಬರು, ರವಿಯಣ್ಣ, ಎಲ್ಲ ನಮ್ಮ ಹಿರಿಯ ನಾಯಕರು ಬಂದು ಆಶೀರ್ವಾದ ಕೊಟ್ಟು, ಕೆ.ಎಚ್. ಮುನಿಯಪ್ಪ ಸಾಹೇಬರು, ರೇವಣ್ಣ ಸಾಹೇಬರು, ಪ್ರದೀಪ್ ಈಶ್ವರ್ ಅವರು, ಕೇಶವರಾಜಣ್ಣ, ನಮ್ಮ ಶರತ್ ಬಚ್ಚೇಗೌಡರು, ಪ್ರತಿಯೊಬ್ಬರು ನಾಯಕರು ಇಲ್ಲಿ ಬಂದು ನಮ್ಮ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷದ ಒಂದು ಗೆಲುವಿಗೆ ನಮ್ಮ ನಾಯಕರೆಲ್ಲ ಸಿದ್ಧರಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜನತೆಗೆ ಒಂದು ಹೊಸ ಶಕ್ತಿ ಬಂದಿದೆ. ಕಾಂಗ್ರೆಸ್ ಪ್ರತಿಯೊಬ್ಬರು ನಾಯಕರು, ರಾಜ್ಯದ ನಾಯಕರು, ರಾಷ್ಟ್ರದ ನಾಯಕರುಗಳು ಬಂದು ಇವತ್ತು ನಮ್ಮ ಆಪೋನೆಂಟ್ ಇರೋರ್ನ ಒಂದು ಶಕ್ತಿಯಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಅವರ ವಿರುದ್ಧ ಕೆಲಸ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷದ ಜಯವಾಗೋದಕ್ಕೆಲ್ಲ ರೆಡಿ ಆಗ್ತಾ ಇದ್ದೀವಿ.
ಈಗ 8 ಕ್ಷೇತ್ರಗಳಿಂದ ಸಾವಿರಾರು ಜನ ಬಂದು ಜನಸಾಗರೋಪಾದಿಯಲ್ಲಿ ರೋಡ್ ಶೋ ಮಾಡಿದ್ದಾರೆ. ಈ ಬಿಸಿಲಲ್ಲೂ ಸಹ ಅಭಿಮಾನ ವ್ಯಕ್ತ ಆಗ್ತದೆ ಜನರಿಂದ. ಏನ್ ಹೇಳ್ತೀರಾ?
ಅದು ಕಾಂಗ್ರೆಸ್ ಪಕ್ಷಕ್ಕೆ ಇರುವ ಪ್ರೀತಿ, ಕಾಂಗ್ರೆಸ್ ಪಕ್ಷಕ್ಕೆ ಇರುವ ಒಂದು ಅಡ್ಮಿರೇಷನ್ ನಮ್ಮೆಲ್ಲ ಜನತೆಗೆ. ನಮ್ಮ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಸಂಪೂರ್ಣ ನಂಬಿಕೆ ಇದೆ.
Sir, ಬೆಳಗ್ಗೆಯಿಂದ ಟೆಂಪಲ್ ರನ್ ಮಾಡ್ತಿದ್ರು ಸರ್.
Thank you. ಚಿಟ್ಚಾಟ್ ಬೇಡಪ್ಪ ಜನಕ್ಕೆ.